NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಜಮೀನು ವಿವಾದ, ಕೃಷಿ ಕಾರ್ಮಿಕ ಮಹಿಳೆಯ ಮೇಲೆ ಮಾರಣಾಂತಿಕ ಹಲ್ಲೆ, ಕೆ.ಆರ್.ಪೇಟೆ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲು, ರಕ್ಷಣೆ ನೀಡಿ ತನ್ನ ಜಮೀನನ್ನು ಉಳಿಸಿಕೊಡುವಂತೆ ನೊಂದ ಮಹಿಳೆಯಿಂದ ದೂರು, ಎಫ್ಐಆರ್ ದಾಖಲು. ಕೆ.ಆರ್.ಪೇಟೆ ತಾಲೂಕಿನ ಬಿಬಿ ಕಾವಲು ಗ್ರಾಮದ ಸರ್ವೆ ನಂಬರ್ 1ರ ಪೈಕಿ 4 ಎಕರೆ ಕೃಷಿ ಭೂಮಿಯಲ್ಲಿ ಬೇಸಾಯ ಮಾಡುತ್ತಿದ್ದ ಕೆಟಿ ಆಶಾ ಅವರನ್ನು ಒಕ್ಕಲೆಬ್ಬಿಸಲು ಕೊಲೆ ಬೆದರಿಕೆ ಹಾಕಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವ ಕಿಡಿಗೇಡಿಗಳ ವಿರುದ್ಧ ಕೆ.ಆರ್.ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕೆ.ಆರ್.ಪೇಟೆ ಪಟ್ಟಣದ ತಮ್ಮಣ್ಣಗೌಡ ನಗರ ಬಡಾವಣೆಯಲ್ಲಿ ವಾಸವಾಗಿರುವ ಡ್ರೈವರ್ ಮಂಜೇಗೌಡರ ಪತ್ನಿ ಪ್ರಮೀಳಾ ಮಗ ನಟರಾಜ್, ಡ್ರೈವರ್ ಗಂಗಾಧರ್, ಜ್ಯೋತಿ, ಜೀವನ್, ಕುಂದನಹಳ್ಳಿಯ ಕೋಳಿ ಫಾರ್ಮ್ ಜಗದೀಶ್, ಗಿರಿಜಮ್ಮ, ಶ್ರೀನಿವಾಸ್ ಗೌಡ ಇವರು ಗುಂಪು ಕಟ್ಟಿಕೊಂಡು ಬಂದು ಏಕಾಏಕಿ ಹಲ್ಲೆ ನಡೆಸಿ ಜಮೀನಿನಲ್ಲಿದ್ದ ಕೊಳವೆ ಬಾವಿ, ತೆಂಗಿನ ಗಿಡಗಳು ಹಾಗೂ ತೋಟಗಾರಿಕೆ ಗಿಡಗಳನ್ನ ನಾಶಪಡಿಸಿ ಜಮೀನನ್ನು ಬಿಟ್ಟುಕೊಡುವಂತೆ ಬೆದರಿಕೆ ಹಾಕಿದ್ದಾರೆ ಎಂದು ಕಣ್ಣೀರು ಹಾಕಿದ ಆಶಾ ತಮ್ಮ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿರುವ ಜೀವನ್ ಮತ್ತು ಆತನ ಬಂಧುಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ತಮಗೆ ರಕ್ಷಣೆ ನೀಡುವಂತೆ ಗ್ರಾಮಾಂತರ ಪೊಲೀಸರಿಗೆ ಮನವಿ ಮಾಡಿದ್ದಾರೆ. ನಾನು ಹಾಗೂ ನನ್ನ ಪತಿ ಕಳೆದ 25 ವರ್ಷಗಳಿಂದ ಈ ಕೃಷಿ ಭೂಮಿಯನ್ನ ಬೇಸಾಯ ಮಾಡುತ್ತಿರುವ ಭೂಮಿಯನ್ನು ಕಬಳಿಸಲು ಸಂಚು ನಡೆಸಿರುವ ಕಿಡಿಗೇಡಿಗಳ ವಿರುದ್ಧ ತಮಗೆ ಹಾಗೂ ತಮ್ಮ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡುವಂತೆ ಆಶಾ ಪೊಲೀಸರು ಹಾಗೂ ಕಂದಾಯ ಇಲಾಖೆಯ ಮುಖ್ಯಸ್ಥರಾದ ತಹಸೀಲ್ದಾರ್ ನಿಸರ್ಗಪ್ರಿಯ ಅವರಲ್ಲಿ ಮನವಿ ಮಾಡಿದ್ದಾರೆ. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಸರ್, ಇಲ್ಲಿ ಬೋರ್ ಹಾಕ್ಸಿದ್ವಿ, ಇಲ್ಲಿ ನೀರ್ ಬರ್ಲಿಲ್ಲ. ಆದ್ರೆ ಸ್ವಲ್ಪ ದಿನ ಅಲ್ಲೊಂದು ಬೋರ್ ಹಾಕ್ಸಿದ್ವಿ, ಅದರಲ್ಲಿ ಕಬ್ಬು ಕೂಡ ಬೆಳೆದಿದ್ದೀವಿ ಸರ್. ICL sugar ಫ್ಯಾಕ್ಟ್ರಿಗೆ ಕಬ್ಬು ಹೊಡೆದಿದ್ದಾರೆ ಇಲ್ಲಿ. ಆದ್ರೆ ಇದು ಅದು ಎಲ್ಲ ನಮ್ಮ ಮಾವವ್ರು ಇದ್ದಾಗ್ಲಿಂದಾನು ಮಾಡ್ತಾ ಇದೀವಿ ಸರ್ ನಾವೆಲ್ಲ. ಅಂದ್ರೆ ಇವ್ರಿಗೆ ಹುಷಾರಿಲ್ದೇ ನಮ್ಮ ಮನೆಯವ್ರಿಗೆ ಈಗ ಒಂದು 5 ವರ್ಷ ಮಧ್ಯದಲ್ಲಿ ಒಂದು 5 ವರ್ಷ ಗ್ಯಾಪ್ ಬಿಟ್ಟು ಇಲ್ಲಿ ಏನು ಬೆಳೆ ಬೆಳೆಯಕ್ ಆಗ್ಲಿಲ್ಲ ಸರ್. ಅವ್ರು ಹುಷಾರಿಲ್ಲದೆ ಇರೋದ್ರಿಂದ ಅವಾಗೆಲ್ಲ ಪೊದೆ ಬೆಳ್ಕೊಂಡಿತ್ತು. 2022ರಲ್ಲಿ ನಾನು ಆ ಪೊದೆ ಮುಳ್ಳು ಎಲ್ಲ ಬೆಳ್ಕೊಂಡಿತ್ತಲ್ಲ ಅಂತ ಸರ್ ಒಂದು ತಿಂಗಳು ಕೆಲಸ ಮಾಡಿದೆ ಸರ್. JCB ಲಕ್ಷಾಂತರ ರೂಪಾಯಿ ಬಂಡವಾಳ ತಂದು ಹಾಕಿ ಎಲ್ಲ ಮಾಡಿದ್ದೀನಿ. ಆ ಟೈಮಿಂದ ಸರ್ ಜಗಳ ಶುರು ಮಾಡಿದೆ. ಯಾಕೆಂದ್ರೆ ಈಗ ಕಾಲುವೆ ಕೂಡ ರೆಡಿ ಆಗ್ತಾ ಇದೆ, ಆ ಕಡೆ ಈ ಕಡೆ ಎಲ್ಲ ಕಾಲುವೆ ಇದೆ.
ಇವ್ರಿಗೆ ಯಾಕೆ ಇರೋರು ಇಬ್ರು ಹೆಣ್ಮಕ್ಳು ಯಾಕೆ ಇಷ್ಟೆಲ್ಲ ಬಿಡ್ಬೇಕು ಅಂತ ಹೇಳಿ ಸರ್. ಇವರೆಲ್ಲರೂ ಈಗ ನಾವು ಹೆಂಗಾದ್ರೂ ನಾವೆಲ್ಲ ಒಗ್ಗಟ್ಟಾಗಿ ಏನಾದ್ರೂ ಮಾಡಿ ಈ ಜಮೀನ್ ಕಿತ್ಕೊಬೇಕು, ಇಲ್ಲಿ ಬಂದು ಕುತ್ಕೋಬೇಕು ಅಂತ ಹೇಳಿ ಗಲಾಟೆ ಮಾಡ್ತಾ ಇದಾರೆ ಸರ್ ಬಂದು ಬಂದು. ಯಾಕೆಂದ್ರೆ ಇಲ್ಲಿ ಬಂದು ಈ ಜಾಗದಲ್ಲಿ ಕುತ್ಕೊಂಡ್ರೆ ಇದನ್ನೆಲ್ಲ ಅಕ್ರಮವಾಗಿ ಆವರಿಸ್ಕೋಬೋದಲ್ಲ ಸರ್. ಬಿಬಿ ಕಲ್ ಸರ್ವೆ ನಂಬರ್, ಯಾಕೆಂದ್ರೆ ರೆಕಾರ್ಡ್ ಇಲ್ಲ, ರೆಕಾರ್ಡ್ ಇರೋರ್ಗೆ ಜಮೀನಿದೆ, ಜಮೀನ್ ಇರೋರ್ಗೆ ರೆಕಾರ್ಡ್ ಇಲ್ಲ, ಹಂಗಾಗಿದೆಯಲ್ಲ ಸರ್.
ನೋಡಿ ನಮ್ಗೆ ಅದೇ ನಾವು ಎಂಜಾಯ್ಮೆಂಟ್
ಹೆಂಗಾದ್ರೂ ಮಾಡಿ ಈಗ ನಾವು ಕಿತ್ಕೊಬೇಕು ಅನ್ನೋದಕ್ಕೋಸ್ಕರ ಸರ್ ಇವರು ಆ ಉದ್ದೇಶ ಇಟ್ಕೊಂಡು ಕಿತ್ಕೋಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಕುಟುಂಬದವರೆಲ್ಲರೂ ಕೂಡ ಕೆ.ಆರ್ ಪೇಟೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಇಲ್ಲಿ ರಾತ್ರಿ ಟೈಮ್ ಎಲ್ಲ ಬಂದು ಗಲಾಟೆ. ನಮ್ದು ಸರ್ ಇದು 40 ವರ್ಷದಿಂದ ನಾವು ಎಂಜಾಯ್ಮೆಂಟ್ ಅಲ್ಲಿ ಇದೀವಿ ಸರ್. ಇದು ಎನ್ಕ್ರೋಚು ಸರ್. ಬಿಬಿಕಲ್ ಸರ್ವೆ ನಂಬರ್ ಅವರು ಅಳತೆ ಮಾಡೋಕ್ ಬಂದಾಗ ಇದಕ್ಕೆ ಅಂತಾನೆ ನಾವು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ ಸರ್. ಇದು ಅವರು ಸರ್ ನಮ್ಮ ಮಾವನ ಹೆಸರಲ್ಲಿ ಇದೆ ಸರ್. ಇದು RTC ಎಲ್ಲ ಓಡ್ತಾ ಇದೆ. ಯಾಕೆಂದ್ರೆ 62ರಲ್ಲಿ ಅವ್ರಿಗೆ ಸಾಗುವಳಿ ಆಗಿರ್ತಕ್ಕಂಥ ಜಮೀನು ಸರ್ ಇದು. ಈಗ ನೋಡಿ, ಅದು ಅನುಭವದಲ್ಲಿ ನಮ್ಮ ತಾತನ ಹೆಸರಲ್ಲಿ ರೆಕಾರ್ಡ್ ಇದೆ. ಇದಕ್ಕೆ ರೆಕಾರ್ಡ್ ಇಲ್ಲ ಹೆಂಗುವೆ ಅಂತ ಹೇಳಿ ಇದು ಎನ್ಕ್ರೋಚ್ ಸರ್.
ಇಲ್ಲ ಪುಟ್ಟ ಎಲ್ದೆ
ನಾವು 40 ವರ್ಷದಿಂದ ಎಂಜಾಯ್ಮೆಂಟ್ ಅಲ್ಲಿ ಇದೀವಿ ಸರ್. ನಾನು ತೆಂಗಿನ ಗಿಡ ನೆಟ್ಟಿದ್ದೀನಿ, ಅಲ್ಲಿ ಅರ್ಧ ಇದಾಗಿದೆ ನೋಡಿ ಸರ್. ಹೆಬ್ಬೆವು ಅರ್ಧಕ್ಕೆಲ್ಲ ಕಡ್ದಿದ್ದಾರೆ ಅದನ್ನ.
ಈ ಮರ ಗಿಡಗಳೆಲ್ಲ ಇದು ಮಾಡ್ತೀನಿ ಎಲ್ಲ ಕತ್ರಸ್ ಹಾಕೋದು ಬಂದು ಇದು ಮಾಡೋದು ರಾತ್ರಿ ರಾತ್ರಿ ಹೊತ್ತು ಎಲ್ಲ ಬಂದು ಇದು ಮಾಡಿ ಅಲ್ಲಿ ನೋಡಿ ಬನ್ನಿ ಸರ್, ರಾತ್ರಿ ಟೈಮ್ ಎಲ್ಲ JCB ಬಂದು ಇದು ಮಾಡ್ಕೊಂಡು ನೆನ್ನೆಲ್ಲ ಇದು ಮಾಡಿದ್ದಾರೆ
ಅದನ್ನ ಕೂಡ ವಿಡಿಯೋ ಮಾಡ್ಕೊಳ್ಳಿ ಸರ್. ಅದನ್ನು ತೇಗದ ಗಿಡ ಎಲ್ಲ ನೆಟ್ಟಿದೀವಿ ಸರ್. ಎಲ್ಲ ರಾತ್ರಿ ರಾತ್ರಿ ಸರ್ 200 ತೆಂಗಿನ ಗಿಡ ನೆಟ್ಟಿದೆ ಸರ್. ಜೊಪ್ಪೆ ಹಾಕೊಂಡಿದೆ. ಇಲ್ಲಿ ನೋಡಿ ಸರ್, ಜೋಳ ಹಾಕಿದ್ದೀನಿ. ಜೋಳ ಹಾಕಿದ್ದನ್ನ ಎಲ್ಲ ಇದ್ ಮಾಡಕ್ಕೆ ಅಂತ ನಾನು ಉತ್ತಿ ಜೋಳ ಹಾಕಿದ್ರ ಮೇಲೆ ಬಂದು ಟ್ರ್ಯಾಕ್ಟರ್ ಅಲ್ಲಿ ಉಳೋಕ್ ಬಂದ್ರು.
ನೋಡಿ. ಆಮೇಲೆ ಏನೇನೋ ನೋಡಿ, ಆ ಬೇವಿನ ಮರಕ್ಕೆ ಏನೋ ಏನೇನೋ ಮಾಟ ಮಂತ್ರ ಮಾಡಿಸಿದ್ದಾರೆ ನೋಡಿ ಸರ್ ಎಲ್ಲ.
ಅವಾಗ ತಡೆದಿದ್ದಕ್ಕೆ ಸರ್ ನನ್ ಕೈ ಮುರಿದಿದ್ದಾರೆ. ನಾಳೆ ದಿವಸ ಸರ್ ಇವರೆಲ್ಲರೂ ನನ್ನ ತಲೆ ತೆಗೆದ್ರು, ನಮ್ ಕೊಲೆ ಮಾಡಿದ್ರು, ನಮ್ಗೆ ಯಾರು ಸರ್ ದಿಕ್ಕು, ನಮ್ಗೆ ಯಾರು ಸರ್ ರಕ್ಷಣೆ ಕೊಡ್ತಾರೆ?
ನೋಡಿ
ಈಗ FIR ಮಾಡ್ಸಿದೀವಿ, ಮೊನ್ನೆ FIR ಆಗಿದೆ. ನಿನ್ನೆ ಬಂದು ಮನೆ ಜನ ಎಲ್ಲ ಬಂದು ಗಲಾಟೆ ಮಾಡಿ ಮತ್ತೆ ಹೊಡೆದಿದ್ರು ಸರ್.
ಎಲ್ಲ
ಕೂದಲೆಲ್ಲ ಕಿತ್ತಿ ಆ ನೆಲದಲ್ಲಿ ಸರ್ JCB ತೆಗೆದು ನಾನು ಮಣ್ಣು ಮಾಡ್ತೀನಿ ಅಂತ ಹೇಳಿ ಬಂದಿದ್ರು ಸರ್ ಎಲ್ಲರೂ ಕೂಡ.
ಎಲ್ಲ
ಇವರಿಂದ ನನಗೆ ರಕ್ಷಣೆ ಬೇಕು ಸರ್ ನನಗೆ. ಯಾಕೆ ಬಿಬಿ ಕಾಲ್ ಸರ್ವೆ ನಂಬರ್ದು ಸರ್ ಅಂತ ಅನ್ಬಿಟ್ಟು ಹಾಸ್ಟೆಲ್ ಫೀಸ್ ಕಟ್ಟಕ್ಕೆ ಬೆಂಗಳೂರಿಗೆ ಹೋಗಿದ್ರು ಸರ್.
ಅವ್ರು ಕೈ ಇದು ಮುರಿದಿದ್ದಾರೆ ಸರ್.
ಅವ್ರು ಇಲ್ದೇ ಇರೋ ಟೈಮ್ ನೋಡಿ ನನ್ನನ್ನು ಕೈ ಮುರಿದ್ರು ಸರ್ ಬಂದು.
ನಾ ಇಲ್ಲದೆ ಹೋದಾಗಲೇ ಬಂದು ಇದು ಮಾಡ್ತಾರೆ.
ನಾನು ಒಬ್ಳೇ ಇಲ್ಲಿ ಶುಂಠಿ ಹಾಕಿದ್ದೀನಿ ಸರ್ ಬಿತ್ತನೆಗೆ ಅಂತೇಳಿ 2 ಗದ್ದೆ ಶುಂಠಿ ಹಾಕೊಂಡಿದ್ದೀನಿ. ಬೆಳಗ್ಗೆನೆ ನಾನು ಶುಂಠಿಗೆ ಸುತ್ತ ದಾರ ಕಟ್ಟೋಣ ಅಂತ ಬಂದಿದ್ದೆ ಸರ್ ಅವತ್ತು. ಅವಾಗ ಇಲ್ಲಿ ಜೋಳ ಬಿತ್ಬಿಟ್ಟು ಹೋಗಿದೆ. ಇನ್ನು ಮಾರನೆಗೆನೆ ಬಂದು ಈ ತರ ಇಲ್ಲಿ ನೋಡಿ ಸರ್ ಟ್ರ್ಯಾಕ್ಟರ್ ಹೋಗಿರೋದ್ನ
ಎಲ್ಲ ಉಡಾಪಿ ಮಾಡ್ತಾ ಇದಾರೆ ಸರ್. ಏನು ಕಾನೂನು ಕೇಸ್ ರಿಜಿಸ್ಟರ್ ಆಗಿದೆ, ಕಾನೂನು ಅವ್ರು ಏನಂತ ತಗಲೆ ತಗೊಂಡು ಇದು ಮಾಡ್ಕೋಬೇಕು.
ಇಲ್ಲಿ ನಮ್ಮನ್ನ ಎದುರಿಸಕ್ಕೆ ಅಂತ ನೋಡಿ ಸರ್. ಅಲ್ಲಿ ಬೇವಿನ ಮರದಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡೋದು, ಏನೇನೋ ಮಾಡಿಸ್ಕೊ ಬಂದು ಸುತ್ತ ಹಾಕೋದು ಎಲ್ಲ ಮಾಡ್ತಾರೆ ಸರ್.
ಆದ್ರೂ ಕೇಸ್ ಕೊಟ್ಟವಳ, ಕಂಪ್ಲೇಂಟ್ ಕೊಟ್ಟವಳ ಅಂತ ಅಂತ ಅಂದ್ಬಿಟ್ಟು ಗುಂಡಗಿರಿ ಮಾಡ್ತಾ ಇದಾರೆ.
ಅಲ್ಲಿಂದ ಇನ್ನೂ ಅದನ್ನ ಲೆವೆಲ್ ಮಾಡ್ಸಕ್ಕೆ ಅಂತ ಸರ್ 3 ವರ್ಷದಿಂದನೇ ಎಲ್ಲ ಮಾಡ್ತಾ ಇದ್ದೀನಿ ನಾನು. ಧರ್ಮಸ್ಥಳ ಸಂಘ ಕೇಳ್ತಾ ಇರ್ಬೇಕಾದ್ರೆ ಜೀವನ ನಾನು ಜೋಳ ಬಿತ್ತಿಸಿದೆ ಸರ್. ಜೋಳ ಉಳೋಕೆ ಅಂತ ಅನ್ಬಿಟ್ಟು ಟ್ರ್ಯಾಕ್ಟರ್ ಉಳೋಕೆ ಅಂತ ಬಂದ್ರು. ಅದಕ್ಕೆ ಉಳೋಕ್ ಬಂದಿದೆಯಲ್ಲ ನನ್ನ ಜಮೀನು ಅಂತ ಅನ್ಬಿಟ್ಟು ನಾನು ತಡಿಯಕ್ ಹೋಗಿದ್ಕೆ ಸರ್ ನನ್ನ ಕೈಯೆಲ್ಲ ಮುರಿದು ತುಂಬಾ ಗಲಾಟೆ ಮಾಡಿದ್ದೆ ಸರ್. ಹಂಗಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕೊಟ್ಟು FIR.
ಇವಾಗ ಗಿಡಗಳನ್ನ ಹಿಂಗೆಲ್ಲ ಗಿಡ ಕಿತ್ತೆಸೆಯೋದು, JCB ತರೋದು, ಅಲ್ಲೆಲ್ಲ ನಾವೆಲ್ಲ ನಾವೇ ಮಟ್ಟ ಮಾಡ್ತಾ ಇದೀವಿ, ನಾವೇ ಈ JCB ಎಲ್ಲ ತಂದು ಟ್ರ್ಯಾಕ್ಟರ್ ತಂದು ಕೆಲಸ ಮಾಡ್ತಾ ಇದೀವಿ ಅಂತ ಅನ್ನಂಗೆ JCB tractor ನಿಲ್ಲಿಸ್ಕೊಂಡು ವಿಡಿಯೋ ಫೋಟೋ ತಗೊಳ್ತಾರೆ.
ಕಿತ್ತೆಸೆಯೋದು ಎಲ್ಲ ಗುಂಡಾಗಿರಿ ಮಾಡ್ತಾ ಇದಾರೆ ಸರ್, ಗುಂಡಾಗಿರಿ.
ನಾವೇ ಜಮೀನ್ ಮಾಡ್ತಾ ಇದೀವಿ ಅನ್ನೋ ತರ ಎಲ್ಲ ತೋರಿಸ್ಬೇಕಲ್ಲ ಸರ್ ಅವರು ಸಾಕ್ಷಿಗೆ. ಮತ್ತೆ ಜನಗಳನ್ನೆಲ್ಲ ದುಡ್ಡು ಕೊಟ್ಟು ಕರ್ಕೊಂಡ್ ಬರ್ತಾರೆ ಸರ್ ಗಲಾಟೆ ಮಾಡೋದಕ್ಕೆ ಅಂತೇಳಿ. ಯಾಕೆಂದ್ರೆ ನಾವು ಮಾಡ್ತಿದಾರೆ ಅಂತಂದ್ರೆ ಇದರಿಂದ ಆಚೆಗೆ ಅಷ್ಟೇ ಅವ್ರು ಮಾಡ್ತಾ ಇರೋದು, ಈಚೆಗೆಲ್ಲ ಜೀವನ್ ಅವ್ರು ಮಾಡ್ತಾ ಇದಾರೆ, ಕೆ.ಆರ್ ಪೇಟೆ ಮಂಜಣ್ಣ ಮಾಡ್ತಾ ಇದಾರೆ, ಮಂಜಣ್ಣನ ಜಮೀನು ಅಂತ ಹೇಳಿ ಅಂತ ಜನಗಳಿಗೆಲ್ಲ ಹೇಳ್ಕೊಟ್ಟಿದ್ದಾರೆ ಸರ್ ಅವರು. ಯಾರು ಕೂಡ ಹೇಳಕ್ ಎದ್ರುಕೊಳ್ತಾ ಇದಾರೆ ಸರ್ ಅಕ್ಕಪಕ್ಕದವ್ರು, ನಮ್ಮ ಹಳ್ಳಿಯವರೆಲ್ಲ. ನಾವ್ ಕರೆದ್ರೆ ಯಾರು ಕೂಡ ಬರ್ತಾ ಇಲ್ಲ, ನೀವೇ ಮಾಡ್ತಿರೋದ್ ನಿಜ ಅಲ್ವಾ, ನೀವೇ ಹೇಳಿ, ನಾವ್ ಬಂದ್ ಹೇಳಕ್ಕಾಗುತ್ತಾ, ಎಲ್ಲ ನಿಮ್ ನಿಮ್ಮವ್ರೇ ಅಲ್ವಾ ಅಂತ ಹೇಳ್ತಾರೆ ಸರ್. ನಮ್ಗೆ ಯಾರು ಕೂಡ ಹೇಳ್ತಾ ಇಲ್ಲ ಸರ್. ನಾವೇನ್ ಬೇರೆಯವ್ರದಕ್ಕೆ ಹೋಗಿಲ್ಲ ಸರ್, ನಮ್ ಜಮೀನ್ ಮಾಡೋದಕ್ಕೂ ನಮ್ಮನ್ ಬಿಡ್ತಾ ಇಲ್ಲ ಸರ್ ನೆಮ್ಮದಿಯಾಗಿ.
ಎಲ್ಲ ಜೋಳ ಎಲ್ಲ ಹಾಕ್ಸಿರೋದು ನಾವು ಈಗ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀವಿ ಇದರಲ್ಲಿ. ಜೋಳ ಹಾಕ್ಸಿರೋದು ನಾವು ಅನುಭವದಲ್ಲಿ ಈಗ ಬಂದು ಇದು ಮಾಡ್ತಾ ಇದ್ದಾರೆ.
ನೋಡಿ ಸರ್, ಇಲ್ಲೇ ಒಂದೊಂದ್ ಜೋಳ ಹುಟ್ಟಿದೆ. ನಾವ್ ಹಾಕಿರೋ ಜೋಳ ಎಲ್ಲಾನು ಯಾವ ರೀತಿ ಟ್ರ್ಯಾಕ್ಟರ್ ಬಂದು ಮತ್ತೆ ಉಳುಮೆ ಮಾಡಿದ್ದಾರೆ ಸರ್ ಹುಟ್ಟಂಗೆ. ಆದ್ರೂ ಕೂಡ ಒಂದೊಂದ್ ತೆಳಗ್ ಹುಟ್ಟಿದೆ ನೋಡಿ ಸರ್. ಇಲ್ಲೇ ಅಲ್ಲಿಂದನೂ ಜೋಳ ಹಾಕಿದೀನಿ ಸರ್. ಹೋದ್ ಸರಿ ನೀರೊಳೆ ಕೆರೆ ಅವ್ರು BB ಕೌಲರ್ನ ಕರ್ಕೊ ಬಂದು ಸರ್ ಉರುಳಿ ಎಲ್ಲ ಕೀಳ್ಸಿದೀನಿ ಸರ್ ಈ ಜಾಗದಲ್ಲಿ. ಪ್ರತಿ ವರ್ಷ.
ರಮ್ಮೇಗೌಡನ ಮಗಳು, ಅವ್ರ ಹಿರಿ ಮಗಳು ನನಗೆ ಮದುವೆಲಿ ಏನೂ ಕೊಟ್ಟಿರಲಿಲ್ಲ. ನಾನು ನನಗೇನು ಕೊಟ್ಟಿಲ್ವಲ್ಲ, ನನಗೆ ಏನು ಬಿಟ್ಟಿದ್ವಿ ಅನ್ನೋದಕ್ಕೆ ನಿನಗೆ ಆ ಜಮೀನ ನೀನು ಮಾಡ್ಕೊ ಅಂತ ಹೇಳಿದರು ನಮ್ಮ ತಂದೆ. ಈಗ ನನ್ನ ಮಗಳ ನನ್ನ ತಮ್ಮನಿಗೆ ಕೊಟ್ಟಿದ್ದೀನಿ. ಬಂದು ಟಾರ್ಚರ್ ಕೊಡ್ತಾರೆ. ಹಚ್ಚ.